ಗುಂಪು ಶಂಕರ್ ರೆಡ್ಡಿ, ಲಚ್ಚಿರೆಡ್ಡಿ, ನವೀನ, ಇನ್ನೂ ಒಂದು ಸುಮಾರು ಒಂದು 5-6 ಜನ ಅಷ್ಟೇ. ಊರೆಲ್ಲ ಒಂದಾಗಿದೆ. ಈ 5-6 ಜನದಿಂದ ತುಂಬ ತೊಂದರೆ ಆಗ್ತಾಯಿದೆ. ಅವರು ಬಂದು ಏನೇನೋ ಮಾತಾಡೋದು. ಕರೆಸಿದ್ದೀವಿ 4-5 ಸಾವಿರ ಮೀಟಿಂಗ್ ಮಾಡೋಣ, ಏನಪ್ಪ ನಿಮ್ಮ ಪ್ರಾಬ್ಲಮ್ಮು, ನಿಮ್ಗೆ ತೊಂದರೆ ಏನಾಗ್ತಾಯಿದೆ, ಕುತ್ಕೊಂಡು ಮಾತಾಡೋ ಅಂದರೆ ಅವ್ರು ಬರಲ್ಲ. ನಮ್ಗೆ ಫಂಕ್ಷನ್ ಇದೆ, ಅಲ್ಲಿ ಇಲ್ಲಿ ಹೋಗೋದು ನಾವು. ಅವರು ಬೆಂಗಳೂರಿಂದ ಬರೋದು, ವೀಕ್ಲಿ ವೀಕ್ಲಿ ಬೆಂಗಳೂರಿಂದ ಬರೋದು. ಅವ್ರ ತೊಂದರೆ ಏನು ಕೇಳೋಣ ಅಂದರೆ ನಾವು 5 ಗಂಟೆವರೆಗೆ ಕಾಯ್ಕೊಂಡಿರೋದು, ಅವ್ರು ಬರಲ್ಲ. ಈಗ ಅವ್ರಿಗೇನು ನಾವು ಇದು ಮಾಡೋದು, ವರ್ಷಕ್ಕೆ 40ರಿಂದ 50 ಲಕ್ಷ ಖರ್ಚಾಗುತ್ತೆ. ಒಂದು ವೈಕುಂಠ ಏಕಾದಶಿ ಮಾಡಬೇಕು, ಒಂದು ಕಲ್ಯಾಣೋತ್ಸವ ಮಾಡಬೇಕು, ಮುಂದೆ ಅವರೇ ಇರೋದು, ಈಗೆಲ್ಲ ಇದ್ಕೊಂಡು ಇದು ಡೆವಲಪ್ ಆದಮೇಲೆ ಅವ್ರಿಗೆ ಇಡೋಕ್ಕಾಗ್ತಿಲ್ಲ ದುಡ್ಡು. ಅವ್ರ ದುಡ್ಡು ಮೈಂಡಲ್ಲ, ಅವರು ದುಡ್ಡು ಬೇಕು. ಇದರಿಂದ ಇನ್ಕಮ್ ಬರ್ತಾಯಿಲ್ಲ ಅವ್ರಿಗೆ, ಇನ್ಕಮ್ ಬರ್ತಾಯಿಲ್ಲ. ಈಗಿರೋ ಪೂಜಾರಿಗಳು ಯಾರೂ ಇಲ್ಲ, ಅವ್ರು ಯಾರೂ ಇಲ್ಲ, ಅವ್ರು ಯಾರು ಪೂಜೆ ಮಾಡೋಕ್ಕೆ ಬರ್ತಾ ಇಲ್ಲ, ಏನೂ ಇಲ್ಲ. ಸಪ್ರೇಟ್ ನಾವೇ ಎಲ್ಲ ಬೇರೆ ಪೂಜಾರಿನ ಇದು ಮಾಡಿಕೊಂಡು, ಊರಿನವರೆಲ್ಲ ಇದು ಮಾಡಿಕೊಂಡು ಈಗ ಪೂಜೆ ಮಾಡಿಸ್ತಾ ಇದ್ದೀವಿ. ಈ 4 ವರ್ಷದಿಂದ ವೈಕುಂಠ ಏಕಾದಶಿ ಕಲ್ಯಾಣೋತ್ಸವ ಎಲ್ಲ ಮಾಡ್ತಾಯಿದ್ವಲ್ಲ, ಈ ಫೋಟೋಗಳು ತಗೊಂಡು ಹೋಗೋದು, ಮುಜರಾಯಿ ಇಲಾಖೆಯಲ್ಲಿ ಕೊಡೋದು, ಈ ತಹಸೀಲ್ದಾರು ಅಲ್ಲಿ DC ಆಫೀಸಲ್ಲಿ ಕೊಡೋದು. ಈ ಫೋಟೋಗಳು ಹಾಕ್ಬಿಟ್ಟು ಜಾನಕಿರಾಮ ದೇವರು ನಮ್ಮ ಊರಲ್ಲೇ ಇಲ್ಲ, ಪುರಾತನ ಕಾಲದಿಂದಲೂ. ಇದೆಲ್ಲ ಬೈರಿಗನ್ಪಲ್ಲಿ ಸರೌಂಡಿಂಗ್ ಎಲ್ಲೋ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಆ ಫೋಟೋಗಳು ಹಾಕ್ಕೊಂಡು ಇವರೆಲ್ಲ ಇಲ್ಲಿಗಲ್ಲಿಗೆ ಸ್ಯಾಲ್ರಿಗಳು ಮಾಡ್ಕೊತಾವ್ರೆ. ಆಲ್ರೆಡಿ ರಿಲೀಸ್ ಆಗಿದೆ, ತಿಂಗ್ಳಿಗೆ 6,500 ಬರೋ ಥರ ಮಾಡ್ಕೊತಾ ಇದ್ದಾರೆ. ಬಂದಿದ್ದಾರೆ ತಹಸೀಲ್ದಾರ್ ಹತ್ರ ನಾವು ಕೇಳಿದಾಗ ತಹಸೀಲ್ದಾರ್ ಏನಂದರು, ಅವ್ರಿಗೆ ಜಾನಕಿರಾಮ ದೇವಸ್ಥಾನದಲ್ಲಿ ಸಂಬಳ ಬರೋ ಥರ ಇದೆ, ಅಲ್ಲಿ ಅವ್ರು ಅಲ್ಲೇ ಪೂಜೆ ಮಾಡಬೇಕು, ಇಲ್ಲೇನಕ್ಕೆ ಮಾಡಬೇಕು ತಹಸೀಲ್ದಾರ್ ಹೇಳಿದ್ರು. ಇದಕ್ಕೆಲ್ಲ ಕಮಿಟ್ ಆಗಿರೋದು ಒಬ್ಬ ತಹಸೀಲ್ದಾರು, ಒಬ್ಬ RI, ಇವರೆಲ್ಲ ಕಮಿಟ್ ಆಗಿಬಿಟ್ಟು ಈ ಥರ ಇದು ಮಾಡಿದ್ದಾರೆ. ನಾವು 3-4 ಸರಿ ಹೋಗಿದ್ವಿ ತಹಸೀಲ್ದಾರ್ ಹತ್ರ, ತಹಸೀಲ್ದಾರ್ ರೆಸ್ಪಾನ್ಸ್ ಮಾಡಲ್ಲ ನಮಗೆ.
ಮುಜರಾಯಿ ಇಲಾಖೆ ತಹಸೀಲ್ದಾರ್.
ಈ ತಹಸೀಲ್ದಾರು ಆ ತಹಸೀಲ್ದಾರ್, ಮುಜರಾಯಿ ಇಲಾಖೆ ತಹಸೀಲ್ದಾರ್ ಬಂದಿದ್ದಾರೆ, ಮಾಜರ್ ಮಾಡಿದ್ದಾರೆ, ಅವತ್ತು ಊರಿನ ಜನ ಎಲ್ಲ ಇದ್ದಾರೆ, ಸೈನ್ಯಗಳು ಹಾಕಿದ್ದಾರೆ. ಆ ನಕ್ಷೆಯಲ್ಲಿ ನೋಡಿದ್ರೆ ನಮ್ಮೂರಲ್ಲಿ ಇದಿಲ್ಲ, ಜಾನಕಿರಾಮ ದೇವರಿಲ್ಲ. ಫಸ್ಟಿಂದನೂ ಚನ್ನಕೇಶವ ಸ್ವಾಮಿ ಇರೋದು. ಈಗ ಅವರೆಲ್ಲ ಸಿಗಾಕೊಂಡ್ಬಿಟ್ಟಾದ್ಮೇಲೆ ಇನ್ನು ತಗ್ಲಾಕೊಂತ ಅಂದ್ಬಿಟ್ಟು 2 ದಿನಕ್ಕೆ ದೇವಸ್ಥಾನ ಕಟ್ಬಿಟ್ರು. ಚಿಕ್ಕ ಒಂದು ಸಿಮೆಂಟ್ ಇಟ್ಗಳು ಕಟ್ಕೊಂಡು ಗೋಡೆಗಳು, ಅದು ಪೂಜೆಗಳೇನು ನಡೀತಲ್ಲ, ಆ ಥರ ಕಟ್ಕೊಂಡು ಇನ್ನು ತಗ್ಲಾಕೊಂಬಂದ್ಬಿಟ್ಟು ಈ ಥರ ಮಾಡಿದ್ದಾರೆ. ಚನ್ನಕೇಶವ ಸ್ವಾಮಿ ಮಾನ್ಯಗಳು ಎಲ್ಲೂ ರಿಜಿಸ್ಟ್ರೇಷನ್ ಇಲ್ಲ, ತಹಸೀಲ್ದಾರ್ ಆಫೀಸಲ್ಲೆಲ್ಲ ಎಲ್ಲೂ ಇಲ್ಲ. ಈಗ ಅವ್ರ ಮನೆ ಕಟ್ತಾವ್ರೆ. ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಬಿಟ್ಟು ನೀವು ಅಲ್ಲಿ ಸ್ಯಾಲ್ರಿ ತಗೊಂಡು ನೀವೇನು ಕಟ್ತೀರ ಮನೆಗಳು?
ಈ ದೇವಸ್ಥಾನ ಸೇರಿರೋ ಜಾಗನದು.
ಈ ದೇವಸ್ಥಾನಕ್ಕೆ ಇಲ್ಲಿ ಮನೆ ಕಟ್ತಾ ಇರೋ ಜಾಗ ದೇವಸ್ಥಾನ ಸೇರಿದ್ದು.
ಈ ದೇವಸ್ಥಾನದ
ತಹಸೀಲ್ದಾರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಹೇಳ್ತೀವಿ, ಚನ್ನಕೇಶವ ಸ್ವಾಮಿ ಮಾನ್ಯಗಳೇನಿಲ್ಲ.
ಏನೂ ಇಲ್ಲ. ಈಗ ಅವ್ರು ಕಟ್ತಾರೆ, ದೊಡ್ಡವರೇನೋ ಹೇಳಿದ್ರಂತೆ ಅವ್ರು ಕೊಡೋಣ ಅಂದ್ಬಿಟ್ಟು. ಬಟ್ ಅವ್ರು ಇವತ್ತು ಏನು ಹೇಳ್ತಾರೆ ಗೊತ್ತಾ? ನಾನು ಕೇಳಿದೆ, ಏನು ಸ್ವಾಮಿ ಹಿಂಗೆ ಮಾಡಿದಾರಂದರೆ, ನಮ್ಮಪ್ಪ ಸಾಯಕ್ಕೆ ಮುಂಚೆ ನನಗೆ ಹೇಳಿದರು ಜಾನಕಿರಾಮ ಅವರು ಇದರಲ್ಲಿ ಇದು ಮಾಡು ಅಂತ. ಈಗೆಲ್ಲ ಊರಿನ ಜನ ಎಲ್ಲ ಕರೆಕ್ಟಾಗಿದ್ದಾರೆ. ಒಂದು ನಾಲ್ಕೈದು ಜನ ಅವ್ರ ಜೊತೆ ಸೇರಿಕೊಂಡು ಅವ್ರ ಹೆಸ್ರಿಗೆ ಮಾಡಿಕೊಂಡು ಈ ಥರ ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ನಾವು ಮಾಡ್ಕೊಳ್ಳಲ್ಲ ಅದು ಇದು. ಪ್ರತಿಯೊಂದು ವ್ಯವಹಾರಕ್ಕೆ ಅವರೇ ಮುಂದೆ ಇದ್ದರು. ಟ್ರಸ್ಟ್ ಮಾಡಿದಾಗಿಂದನೂ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅವರೇ ಮುಂದೆ ಇರೋದು. ಪಾಂಪ್ಲೆಟ್ ಕೊಡೋಕ್ಕೆ ಅವರೇ ಹೋಗೋದು. ತಾಡ್ಗೋಲ್ ಕ್ರಾಸ್ ದಾಟಿದ್ರೆ ವೈಕುಂಠ ಏಕಾದಶಿ ಆಗುತ್ತೆ. ಇಲ್ಲಿಂದ ದಾಟಿದ್ರೆ ಈ ಪಾಂಪ್ಲೆಟ್ ಕೊಡಲ್ಲ. ಜಾನಕಿರಾಮ ಪಾಂಪ್ಲೆಟ್ ಸಪ್ರೇಟ್ ಹೊಡಿಸ್ಬಿಟ್ಟು ಅವರ ತಹಸೀಲ್ದಾರ್ ಆಫೀಸ್ಗೆ, DC ಆಫೀಸ್ಗೆ ಇದು ಮಾಡಿಕೊಂಡು, ಈ ಥರ ಇದು ಮಾಡಿಕೊಂಡು ಲೂಟಿ ಮಾಡಿ ಈ ಥರ ಇದು ಮಾಡಿದ್ದಾರೆ.
ನನ್ನ ಹೆಸರು ಸುಧಾಕರ್ ಅಂತ. ಇದು ಕೋಟೆಕಲ್ಲೂರು ಮಜರಾ ಕೊರ್ಕೋನ್ಪಲ್ಲಿ, ಶ್ರೀನಿವಾಸಪುರ ತಾಲೂಕು ಗೌನಿಪಲ್ಲಿ ಪಂಚಾಯಿತಿ. ಇಲ್ಲಿ ಈ ದೇವಸ್ಥಾನದ್ದು ಮೊದಲು ಸ್ವಲ್ಪ ಚಿಕ್ಕದಾಗಿತ್ತು. ಅವಾಗ ಎಲ್ಲರೂ ಸೇರಿ ಚೆನ್ನಾಗೇ ಮಾಡ್ತಾಯಿದ್ವಿ, ಎಲ್ಲರೂ ಸೇರಿ ಚೆನ್ನಾಗಿ ಮಾಡ್ತಾಯಿದ್ವಿ.
ಚನ್ನಕೇಶವ, ಶ್ರೀದೇವಿ ಭೂದೇವಿ ಚನ್ನಕೇಶವ
ಇವಾಗ ಸ್ವಲ್ಪ ಇಂಜಿನಿಯರ್ ಅಂತ ಒಬ್ಬರು ನಮ್ಮ ಈ ಊರಿನವರೇ, ಅವ್ರು ಬಂದು ಚೆನ್ನಾಗಿ ಇಂಪ್ರೂವ್ ಮಾಡಿ ಇದು ಮಾಡಿದರು. ಅದರಲ್ಲಿ ಬೇರೆ ಅವ್ರಿಗೆ ಒಂದು ವಿಷಯ, ಇವರು ಗುಂಪಲ್ಲವರು ಅನ್ನೋರು, ಅವ್ರ ಮನೆಯವರು ಲಚ್ಚರೆಡ್ಡಿ ಅನ್ನೋರು, ಅವರೆಲ್ಲ ಸ್ವಲ್ಪ ಈ ಊರಲ್ಲಿ ದೊಡ್ಡ ರೆಡ್ಡಿಗಳು ಅಂತ ಫಸ್ಟು ಇದು ಮಾಡೋ ದೊಡ್ಡ ಮನೆಯವರು ಅಂತ ಹೆಸರು. ಇವಾಗ ಅವ್ರಿಗೆ ಹೆಸರು ಬರ್ತಾ ಇಲ್ಲ ಅಂತ ಕಾರಣಕ್ಕೂ ಅಂತ ಗೊತ್ತಿಲ್ಲ, ಇಲ್ಲಾಂದರೆ ಅದು ಏನು ವಿಷಯ ಅಂತ ಗೊತ್ತಿಲ್ಲ. ಇಲ್ಲಿ ಎಲ್ಲದಕ್ಕೂ ಸ್ವಲ್ಪ ತೊಂದರೆ ಮಾಡ್ತಾವ್ರೆ. ನಮ್ಮ ಹೆಸರಲ್ಲಿದೆ, ನಾವು ಊರಿಗೆ ಊರ ಲೆಕ್ಕಕ್ಕೆ ಬಿಟ್ಕೊಡಲ್ಲ, ಇಲ್ಲಾಂದರೆ ಇಲ್ಲಿ ಏನು ಮಾಡಿದ್ರು ಎಲ್ಲ ನಮ್ಮ ಇದರಲ್ಲೇ ನಡಿಬೇಕು ಅಂತ ಸ್ವಲ್ಪ ತೊಂದರೆ ಮಾಡ್ತಾ ಇರೋದವರು. ಅದು ಬಿಟ್ಟು ಬಿಟ್ಟು ಇನ್ನು ಬೇರೆ ಏನೇನು ನಡೀತಾ ಇದೆ ಅಂತ ಸರಿಯಾಗಿ ನಮ್ಗೆ ಪೂರ್ತಿಯಾಗಿ ಅರ್ಥ ಆಗ್ತಾ ಇಲ್ಲ. ಅವರಷ್ಟಕ್ಕೆ ಅವ್ರು ಏನೋ ಹೇಳ್ತಾರೆ, ಇಲ್ಲಿ ಇವರಷ್ಟಕ್ಕೆ ಇವ್ರು ಏನೋ ಹೇಳ್ತಾರೆ. ಏನಿಂಗಿದ್ರು ನಮಗೆ ಇಂಜಿನಿಯರ್ ಸಾಹೇಬರು ಚೆನ್ನಾಗಿ ಇಂಪ್ರೂವ್ ಮಾಡ್ತಾವ್ರೆ. ಅವ್ರಿಗೆ ಇನ್ನೂ ತುಂಬ ಊರನ್ನ ಇಂಪ್ರೂವ್ ಮಾಡಬೇಕು, ಈ ದೇವಸ್ಥಾನನ ಇಂಪ್ರೂವ್ ಮಾಡಬೇಕು, ಇನ್ನು ಬೇರೆ ಇಲ್ಲಿ ಏನೇನೋ ಬಡವ್ರಿಗೆ ಏನಾದರೂ ಬೇಕಾಗಿರೋಂಥ ತುಂಬ ಅನುಕೂಲಗಳು ಮಾಡಬೇಕು ಅಂತ ಅವ್ರು ತುಂಬ ಹಾಸಿಗೆ ಕೋರಿಕೆ ಇದೆ, ಕೋರಿಕೆ ಇದೆ ಅವ್ರಿಗೆ.
ಅನ್ನದಾನ ಅನ್ನದಾನ.
ಅದಕ್ಕೆಲ್ಲ ಇವರು ಇವಾಗ ಅಡ್ಡಿ ಬರ್ತಾವ್ರೆ.